ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu ಅಂತ ಚಾನೆಲ್ ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಎಲ್ಲ ಕೊಟ್ಟಿದೆ. ಅದು ನಮಗೆ ಎಲ್ಲ ರೀತಿಯ ಔಷಧಿಯುಕ್ತ ಆಗಿರ್ತದೆ. ಆದರೆ ನಾವು ಅದನ್ನು ಉಪಯೋಗಿಸ್ಕೊತಾ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದು ಮೆರಿಂಡ ಗಿಡ ಅಂತಾರೆ. ಮೆರಿಂಡ ಗಿಡ ಅಂದರೆ ಈ ಆಡು ಭಾಷೆಯಲ್ಲಿ ಪುಲಿ ಒಲೆ ಕಾಯಿ ಅಂತ, ಪುಲಿ ಒಲೆ ಕಾಯಿ ಅಥವಾ ಹಣ್ಣು ಅಂತ. ಇದು ಅರಣ್ಯದಲ್ಲಿ ಅತಿ ಹೆಚ್ಚಾಗಿ ಬೆಳೆದಿರ್ತದೆ ಇದು. ಇದಕ್ಕೆ ನೋಡಿ ಮುಳ್ಳುಗಳಿದೆ, ನೋಡಿ ಮುಳ್ಳು ತಾರನ್ಸ್ ಎಲ್ಲ ಇದೆ ಇದಕ್ಕೆ ಮುಳ್ಳುಗಳು. ಇದು ಕಾಯಿ ರುಚಿ ಏನಪ್ಪ ಅಂದರೆ ಅತಿ ಮಧುರವಾದ ಚೆನ್ನಾಗಿರ್ತದೆ. ಭಾರಿ ಸ್ಮೆಲ್ಲು ಅಷ್ಟೇ, ಗುಡ್ ಸ್ಮೆಲ್ಲು. ಹಾಲು ತುಂಬಿರ್ತದೆ ಅದಕ್ಕೆ, ಆ ಹಣ್ಣಿಗೆ. ಈಗ ಸ್ಪೌಟ್ ಆಗಿದೆ, ಇನ್ನೂ ಹೂವನ್ನು ಬಿಟ್ಟಿಲ್ಲ ಇದು. ಸ್ನೇಹಿತರೆ, ಇಂತಹ ಒಂದು ಹಣ್ಣುಗಳನ್ನು ನಾವು ಸೇವನೆ ಮಾಡಬೇಕು. ಇದರಲ್ಲಿ ಆಯಾ ಅಂಶಗಳು ಜಾಸ್ತಿ ಇರ್ತದೆ. ಇದರಲ್ಲಿ ಅನೇಕ ರೀತಿಯ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ. ಹಾಲು ಅಂದರೆ ನಮಗೆ ಆಯುಸ್ಸು ಜಾಸ್ತಿ ಕೊಡುವಂಥ ಶಕ್ತಿ ಇರ್ತದೆ. ಇದು ಹೊಸದಾಗಿ ಇದನ್ನು ಮೆರಿಂಡಾ ಹಣ್ಣು ಅಂತ ಹೆಸರಿಟ್ಟವ್ರೆ. ನೋಡಿ, ಹೂವು, ಹಾಲದು ಮೆರಿಂಡಾ ಅಂತ ಹೆಸರಿಟ್ಟವ್ರೆ ಇದಕ್ಕೆ. ಇದು ಅಷ್ಟು ರುಚಿಕರವಾದದ್ದು. ಎಲ್ಲ ಹುಳಿ ರುಚಿ ಅಷ್ಟಿರಲ್ಲ ಹುಳಿ, ಅದರಲ್ಲಿ ರುಚಿಕರವಾದ ಹಣ್ಣಿದು. ಇದನ್ನು ಎಲ್ಲಾದ್ರು ಸಿಕ್ಕಿದ್ರೆ ದಯವಿಟ್ಟು ಬಿಡಬೇಡಿ. ಕಾಡಲ್ಲಿ ಜಾಸ್ತಿ ಬೆಳೀತದೆ ಇದು. ಈಗ ಇದೆಲ್ಲ ನಶಿಸಿ ಹೋಗ್ತಾ ಇದೆ ಸ್ನೇಹಿತರೆ. ಇದನ್ನು ಮತ್ತು ಇದು ಒಂದು ಬಾರ್ಕು, ಬೇರಿನ ಬಾರ್ಕು, ಇದೆಲ್ಲನೂ ಕಷಾಯಕ್ಕೆ ಭಾರಿ ಯೂಸ್ ಆಗುತ್ತದೆ. ಮೂಳೆ ಗಟ್ಟಿ ಮಾಡೋಕ್ಕೆ. ಇದರಲ್ಲಿ BP, sugar ಎಲ್ಲ ಹೋಗುತ್ತೆ ಸ್ನೇಹಿತರೆ. ಇಂತಹ ಒಂದು ಗಿಡವನ್ನು ನಾವು ಬೆಳೆಸಿ ಆ ಒಂದು ಬರುವಂತಹ ಹಣ್ಣುಗಳನ್ನು ನಾವು ಸೇವನೆ ಮಾಡಬೇಕು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಮುಟ್ಲಿ, ಎಲ್ಲೂ ಮುಟ್ಲಿ. ಕಾರಣ ಈ ಗಿಡಗಳನ್ನು ಕೆಲವು ನೋಡಿರೋದಿಲ್ಲ. ಆದರೆ ಎಲ್ಲಾದರೂ ಇದು ನೋಡಿಬಿಟ್ರೆ ಅವರವರ ಜಮೀನಲ್ಲಿ ಅದನ್ನು ಬೆಳೆಸಿ ಅದರ ಒಂದು ಹಣ್ಣುಗಳನ್ನು ಸೇವನೆ ಮಾಡ್ಬೋದು ಅಂತ ನಾನು ತಿಳಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.